ಹಾಯ್, ಹಲೋ, ನಮಸ್ಕಾರ, welcome back to my ಹೊಸ ವಿಡಿಯೋ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ನಮ್ಮ ಇವತ್ತಿನ ಈ ಒಂದು ಹೊಸ ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ನಮ್ಮ ಇವತ್ತಿನ ಈ ಒಂದು ಹೊಸ ವಿಡಿಯೋದಲ್ಲಿ ಮನೆಯಲ್ಲೇ ಕೂತ್ಕೊಂಡು ಮೊಬೈಲ್ ಮೂಲಕ ಯಾವ ರೀತಿ ಹಣವನ್ನು ಗಳಿಸ್ಬೋದು ಅನ್ನೋದನ್ನು ನಿಮಗೆ ವಿವರಣೆ ನೀಡೋಣ ಅನ್ನೋ ಕಾರಣಕ್ಕೋಸ್ಕರ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಗೊತ್ತಲ್ವಾ, ಯಾರೆಲ್ಲ ಹೊಸದಾಗಿ ಈ ಒಂದು ವಿಡಿಯೋನ ನೋಡ್ತಾ ಇದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರೆಯೋಕೆ ಹೋಗ್ಬೇಡಿ ಸ್ನೇಹಿತರೆ. ತಡ ಮಾಡೋದು ಬೇಡ, ಈ ವಿಡಿಯೋನ ಶುರು ಮಾಡೋಣ ಬನ್ನಿ. ಸ್ನೇಹಿತರೆ, ನಾನು ಈ ಹಿಂದೆಯೇ ನಿಮಗೆಲ್ಲ ಹೇಳಿದ್ದೆ, ಯಾವ ರೀತಿ ಒಂದು ಹಣವನ್ನು ಕೊಟ್ಟು ಯಾವ ರೀತಿ ಒಂದು ಮೋಸವನ್ನು ಹೊಂದಿದ್ರು, ಒಂದು ಹೆಣ್ಣುಮಕ್ಕಳು ಯಾವ ರೀತಿ ಮೋಸವನ್ನು ಹೊಂದಿದ್ರು ಅಂತ. ಮತ್ತು ಇನ್ನೊಂದು ವಿಡಿಯೋದಲ್ಲಿ ಯಾವ ರೀತಿ ಮೊಬೈಲಲ್ಲಿ ಆನ್ಲೈನ್ ಗೇಮುಗಳನ್ನು ಆಡುವ ಮೂಲಕ ಹಣವನ್ನು ಕಳೆದುಕೊಂಡು ಯಾವ ರೀತಿ ಯಾವ ಒಂದು ಪರಿಸ್ಥಿತಿಗೆ ಅವರು ಹೋದರು, ಎಷ್ಟೊಂದು ಸಾಲವನ್ನು ಮಾಡ್ಕೊಂಡಿದ್ರು ಅನ್ನೋದು ಸಹ ನಿಮಗೆ ಹೇಳಿದ್ದೆ. ಸರಿ, ಇವೆರಡೂ ಅಲ್ಲದೇ ಇನ್ನು ಯಾವ ರೀತಿ ನಾವು ಮನೆಯಲ್ಲೇ ಕೂತ್ಕೊಂಡು ಮೊಬೈಲ್ ಮೂಲಕ ಹಣವನ್ನು ಗಳಿಸ್ಬೋದು ಅಂತ ನನ್ನನ್ನು ಕೇಳೋದಾದರೆ, ನೀವು ಖಂಡಿತವಾಗ್ಲೂ ಸೋಷಿಯಲ್ ಮೀಡಿಯಾಗಳನ್ನ ಉಪಯೋಗಿಸ್ಕೊಂಡು ಮನೆಯಲ್ಲೇ ಕೂತ್ಕೊಂಡು ನಿಮ್ಮ ಬಳಿ ಇರ್ತಕ್ಕಂಥ ಸ್ಮಾರ್ಟ್ ಫೋನ್ನಲ್ಲೇ ನೀವು ಹಣವನ್ನು ಗಳಿಸ್ಬೋದು ಸ್ನೇಹಿತರೆ. ಹೌದು, ಇವಾಗ ನಿಮಗೇನಾದ್ರೂ ರೀಲ್ಸ್ ಮಾಡುವ ಇಂಟ್ರೆಸ್ಟ್ ಇದ್ದರೆ ಖಂಡಿತವಾಗ್ಲೂ ನೀವು ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ಗಳನ್ನ ಮಾಡಿ ಪೋಸ್ಟ್ಗಳನ್ನ ಮಾಡ್ಬೋದು. ಪೋಸ್ಟ್ ಮಾಡ್ತಾ ಮಾಡ್ತಾ ಏನಾಗುತ್ತೆ ಅಂದರೆ ವ್ಯೂಸ್ಗಳು ಜಾಸ್ತಿ ಬರ್ತಾ ಹೋಗುತ್ತೆ, ಹಾಗೆ ಫಾಲೋವರ್ಸ್ ಕೂಡ ಜಾಸ್ತಿ ಬರ್ತಾ ಹೋಗ್ತಾರೆ. ಆ ಫಾಲೋವರ್ಸ್ಗಳು ಜಾಸ್ತಿ ಬಂದಾದ ಮೇಲೆ ನಿಮಗೆ ಕೊಲಾಬ್ರೇಷನ್ಗಳು ಹಾಗೆ ಪ್ರಮೋಷನ್ಗಳು ನಿಮಗೆ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಅದರಲ್ಲಿ ನೀವು ಖಂಡಿತವಾಗ್ಲೂ ಹಣವನ್ನು ಗಳಿಸ್ಬೋದು ಸ್ನೇಹಿತರೆ. ಅದನ್ನು ಬಿಟ್ಟು ಇನ್ನು ಯಾವುದರಲ್ಲಿ ನಾವು ಹಣವನ್ನು ಗಳಿಸ್ಬೋದು ಅಂತ ನಾವು ನೋಡೋದಾದರೆ ಖಂಡಿತವಾಗ್ಲೂ ನೀವು youtub ಮೂಲಕ ಹಣವನ್ನು ಗಳಿಸ್ಬೋದು. ಹೌದು ಸ್ನೇಹಿತರೆ, ನೀವು ಏನು ಈ ಒಂದು ಯೂಟ್ಯೂಬಲ್ಲಿ ಈ ಒಂದು ವಿಡಿಯೋನ ನೋಡ್ತಾ ಇದ್ರೆ ಇದೇ ರೀತಿ ನೀವು ಕೂಡ ವಿಡಿಯೋಗಳನ್ನ ಮಾಡುವ ಮೂಲಕ ಮನೆಯಲ್ಲೇ ಕೂತ್ಕೊಂಡು ಹಣವನ್ನು ಗಳಿಸ್ಬೋದು. ಇದು ಖಂಡಿತವಾಗ್ಲೂ ಯಾವುದೇ ರೀತಿ ಫೇಕ್ ಅಲ್ಲ. ನೀವು ಯಾವ ರೀತಿ ಒಂದು ವಿಡಿಯೋಗಳನ್ನ ಮಾಡ್ತೀರಾ, ಯಾವ ರೀತಿ ನೀವು ಫಾಲೋವರ್ಸ್ಗಳನ್ನ ತಗೊಳ್ತೀರಾ, ಅದ್ರ ಮೇಲೆ ನಿಮಗೆ ಹಣ ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ. ಇದರಲ್ಲಿ ಯಾವುದೇ ರೀತಿ ಮೋಸ ಅಂತೂ ಆಗೋದಿಲ್ಲ ಸ್ನೇಹಿತರೆ. ನಿಮಗೆ ಯಾವ ರೀತಿ ಇದು ವರ್ಕ್ ಆಗುತ್ತೆ ಅಂತ ನಾವು ನೋಡೋದಾದರೆ, ಈಗ ನೀವು ಒಂದು ವಿಡಿಯೋನ ಪೋಸ್ಟ್ ಮಾಡ್ತೀರಾ ಅಂತ ಅಂದ್ಕೊಳ್ಳಿ ಯೂಟ್ಯೂಬಿಗೆ. ಅದರಲ್ಲಿ ನೀವು ಯಾವ್ದಾದ್ರು ಒಂದು ವಿಡಿಯೋನ ನೋಡ್ತಾ ಇರ್ತೀರಾ ಅಂತ ಅಂದ್ಕೊಳ್ಳಿ. ಆ ಒಂದು ವಿಡಿಯೋದಲ್ಲಿ ಮಧ್ಯೆ ಮಧ್ಯೆ ನಿಮಗೆ ಒಂದೊಂದು ಅಡ್ವರ್ಟೈಸ್ಮೆಂಟ್ ಬರುತ್ತಲ್ವಾ, ಆ ಒಂದು ಅಡ್ವರ್ಟೈಸ್ಮೆಂಟು ನಿಮ್ಮ ವಿಡಿಯೋ ಮಧ್ಯದಕ್ಕೆ ಹಾಕ್ತಾರಲ್ವಾ, ಅದಕ್ಕೆ ನಿಮಗೆ ಒಂದಿಷ್ಟು ಹಣ ಅಂತ ಕೊಡ್ತಾರೆ. ಈಗ ಯಾವುದೋ ಒಂದು ನಾವು ಮುಖಕ್ಕೆ ಬಳಸುವಂಥ ಒಂದು ಕ್ರೀಮ್ನ ಇಟ್ಕೊಳ್ಳೋಣ. ಆ ಒಂದು ಕ್ರೀಮ್ ಅವರು ಗೂಗಲ್ ಆ್ಯಡ್ಸೆನ್ಸ್ ಅವರಿಗೆ ಇಷ್ಟು ಅಂತ ಹಣವನ್ನು ಕೊಡ್ತಾರೆ. ಆ ಒಂದು ಹಣದಲ್ಲಿ ನಮ್ಮ ಒಂದು ವಿಡಿಯೋಗಳ ಮಧ್ಯದಲ್ಲಿ ಆ ಒಂದು ಆ್ಯಡನ್ನು ಹಾಕಲಿಕ್ಕೆ ಒಂದಿಷ್ಟು ಅಂತ ಹಣನ ಕೊಡ್ತಾರೆ. ಇಷ್ಟೇ ಸಿಂಪಲ್. ಇದರಲ್ಲಿ ಈ ಒಂದು ರೀತಿ ನಿಮಗೆ ಹಣ ದೊರೆಯುತ್ತದೆ. ಹಾಗಾದರೆ ಇದಕ್ಕೆ ಯಾವುದೇ ರೀತಿ ಕಂಡೀಷನ್ಗಳಿಲ್ವಾ ಅಂತ ನೀವು ಕೇಳಿದ್ರೆ ಖಂಡಿತವಾಗ್ಲೂ ಇದಕ್ಕೂ ಸಹ ಕೆಲವೊಂದು ಕಂಡೀಷನ್ಗಳಿದೆ. ಅದೇನು ಅಂತ ನಾವು ನೋಡೋದಾದರೆ, ನೀವು ಈ ಒಂದು ಯೂಟ್ಯೂಬಲ್ಲಿ ಹಣವನ್ನು ಗಳಿಸಬೇಕು ಅಂತಂದರೆ ನಿಮಗೆ ಮೊದಲಿಗೆ 1,000 ಜನ ಸಬ್ಸ್ಕ್ರೈಬರ್ ಆಗಿರಬೇಕು. ಹಾಗೆ ಒಂದು ವರ್ಷದಲ್ಲಿ ನೀವು 4,000 ಗಂಟೆ ಆ ಒಂದು ವಾಚಿಂಗ್ ಟೈಮ್ ನಿಮ್ಮ ಒಂದು youtub ಏನು ವೈಟ್ ಸ್ಟುಡಿಯೋ ಅಂತ ಏನು ಬರುತ್ತೆ ಅದರಲ್ಲಿ ನಿಮಗೆ ಆಗಿರಬೇಕು ಸ್ನೇಹಿತರೆ. ಬರೀ 4 ಗಂಟೆ ಅಲ್ಲ, 400 ಗಂಟೆ ಅಲ್ಲ, 4000 ಗಂಟೆನ ನೀವು ಕಂಪ್ಲೀಟ್ ಮಾಡಿದ್ರೆ ನಿಮಗೆ ಮಾನಿಟೈಸೇಷನ್ ಆನ್ ಆಗುತ್ತೆ. ಆ ಮಾನಿಟೈಸೇಷನ್ ಆನ್ ಆಗೋಕ್ಕೂ ಕೆಲವೊಂದು ಷರತ್ತುಗಳಿರ್ತದೆ. ಅಂತ ಅಂದರೆ ನಾವು ಕೆಲವೊಂದು ನಮ್ಮ ಆಧಾರ್ ಕಾರ್ಡ್ ಆಗಿರ್ಬೋದು ಅಥವಾ ನಮ್ಮ ಬ್ಯಾಂಕ್ ಡೀಟೇಲ್ಸ್ಗಳು, ಇನ್ನೂ ಕೆಲವೊಂದು ಇನ್ಫಾರ್ಮೇಷನ್ಗಳನ್ನ ನಾವು ಗೂಗಲ್ ಆ್ಯಡ್ಸೆನ್ಸ್ ಅವರಿಗೆ ಕೊಟ್ಟರೆ ಅವರು ಒಂದು ಅದೇ ನಾವು ನಮ್ಮ ವೀಡಿಯೋಗಳು, ನಾವು ಯಾವ ರೀತಿ ವೀಡಿಯೋಗಳನ್ನ ಹಾಕ್ತೀವಿ ಅದರ ಮಧ್ಯದಲ್ಲಿ ಅಡ್ವರ್ಟೈಸ್ಮೆಂಟ್ಗಳನ್ನ ಅವರು ಹಾಕ್ತಾರೆ. ಒಂದು ಇಷ್ಟಿಷ್ಟು ಅಡ್ವರ್ಟೈಸ್ಮೆಂಟ್ಗೆ ಇಷ್ಟಿಷ್ಟು ಅಂತ ಹೇಳಿ ಒಂದು ಮೊತ್ತವನ್ನು ನಿಮಗೆ ನೀಡ್ತಾ ಹೋಗ್ತಾರೆ ಸ್ನೇಹಿತರೆ. ನೀವು ಇದೇ ರೀತಿ ಫೇಸ್ಬುಕ್ಕಲ್ಲೂ ಸಹ ಹಣವನ್ನು ಗಳಿಸ್ಬೋದಾಗಿದೆ. ಇದೇ ರೀತಿ ನೀವು ಮನೆಯಲ್ಲೇ ಕೂತ್ಕೊಂಡು ಸುಲಭವಾಗಿ ಮೊಬೈಲ್ ಮೂಲಕ ಹಣವನ್ನು ಗಳಿಸ್ಬೋದು. ಹಾಗಾದರೆ ಕೆಲವರಿಗೆ ಏನು ಇರುತ್ತೆ ಅಂತ ಅಂದರೆ ಹೀಗೆ ಫೇಸ್ನ ತೋರಿಸ್ಕೊಂಡು ವೀಡಿಯೋನ ಮಾಡೋದು ಕೆಲವರಿಗೆ ಇಷ್ಟ ಆಗೋದಿಲ್ಲ. ಹಾಗಾದರೆ ನಾವು ಏನು ಮಾಡೋದು ಅಂತ ನನ್ನನ್ನು ಕೇಳಿದ್ರೆ ನೀವು ಖಂಡಿತವಾಗ್ಲೂ ಕುಕ್ಕಿಂಗ್ ಚಾನಲ್ಗಳನ್ನ ಮಾಡ್ಬೋದು ಸ್ನೇಹಿತರೆ. ತುಂಬ ಚೆನ್ನಾಗಿ ಓಡುವಂತಹದ್ದು ಕುಕ್ಕಿಂಗ್ ಚಾನಲ್ ನೀವು ನೋಡ್ಬೋದು. ರೇಖಾ ಅಡುಗೆ ಅಂತ ಬರುತ್ತಲ್ವ, ಆ ಮೇಡಮ್ಮು ಫಸ್ಟು ಅವರು ಕಲಾ ಮಾಧ್ಯಮದವರು ಅವರ ಒಂದು ಇಂಟರ್ವ್ಯೂ ಮಾಡಿದ್ದಾರೆ ನೋಡಿ, ತುಂಬ ಅಂದರೆ ತುಂಬ ಇನ್ಸ್ಪೈರಿಂಗ್ ಆಗಿದೆ. ಅವರು ಪಾಪ ಗಾರ್ಮೆಂಟ್ಸಿಗೆ ಹೋಗ್ತಾ ಇದ್ರಂತೆ, ವಿಡಿಯೋನ ರೆಕಾರ್ಡ್ ಮಾಡಿ ಅವರು ಗಾರ್ಮೆಂಟ್ಸಿಗೆ ಹೋದಾದಮೇಲೆ ಅವರ ತಮ್ಮ ಅವರು ಫ್ರೀ ಇರುವಾಗ ಆ ವಿಡಿಯೋಗಳನ್ನ ಎಡಿಟ್ ಮಾಡಿ ಇಡ್ತಾ ಇದ್ರಂತೆ. ಸಂಜೆ ಅವರು ಗಾರ್ಮೆಂಟ್ಸಿಂದ ವಾಪಸ್ ಬಂದ ಮೇಲೆ ಅದಕ್ಕೆ ಒಂದು ವಾಯ್ಸ್ ಓವರ್ನ ಕೊಡ್ತಾ ಇದ್ರಂತೆ. ಈ ರೀತಿ ಈಗ ಅವರಿಗೆ ಲಕ್ಷಾಂತರ ಫಾಲೋವರ್ಸ್ಗಳಿದ್ದಾರೆ ಬಿಡಿ. ಅದೇ ರೀತಿ ನೀವು ಕುಕ್ಕಿಂಗ್ ಚಾನಲ್ಗಳನ್ನ ಮಾಡ್ಬೋದು. ಅದ ಬಿಟ್ಟು ರಂಗೋಲಿ ಚಾನಲ್ಗಳನ್ನ ಮಾಡ್ಬೋದು. ಸಾಕಷ್ಟಿದೆ. ಆಮೇಲೆ ಡೈಲಿ ವ್ಲಾಗ್ ಮಾಡ್ಬೋದು. ನಾನು ಸಹ ಕೆಲವ್ರನ್ನ ನೋಡಿದ್ದೀನಿ. ನಮ್ಮ ಶಾಲಾ ಕಾಲೇಜು ದಿನಗಳಲ್ಲಿ ಈ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಏನು ಬರುತ್ತೆ ಅದರಲ್ಲಿ ತುಂಬ ಆ್ಯಕ್ಟಿವ್ ಆಗಿರ್ತಾಯಿದ್ರು ಅವರು. ಇತ್ತೀಚೆಗೆ ಅವರ ಆ್ಯಕ್ಟಿವ್ನೆಸ್ ಹೋಗಲಿ, ಕೊನೆಗೆ ಅವರು social media ದಲ್ಲಿ ಕಾಣಿಸ್ತಾನೇ ಇಲ್ಲ. ಅಷ್ಟು ಒಂದು social media ನ ಅವಾಯ್ಡ್ ಮಾಡ್ತಾರೆ. ಅದಕ್ಕೆ ಕೆಲವೊಂದು ರೀಸನ್ಗಳು ಸಹ ಇರುತ್ತೆ. ಅದನ್ನು ಹೊರತುಪಡಿಸಿ ನೀವು ಖಂಡಿತವಾಗ್ಲೂ youtub ಲ್ಲಿ ಖಂಡಿತವಾಗ್ಲೂ ಈ ರೀತಿ ಹಣವನ್ನು ಗಳಿಸ್ಬೋದು. ಹಾಗಿದ್ರೆ ನಿಮಗೆ ದುಡ್ಡು ಬರ್ತಾ ಇದೆಯಾ youtub ಇಂದ ಅಂತ ಕೆಲವರಿಗೆ ಒಂದು ಪ್ರಶ್ನೆ ಬರ್ಬೋದು. ಖಂಡಿತವಾಗ್ಲೂ ನನಗಿನ್ನೂ ದುಡ್ಡು ಬರ್ತಾ ಇಲ್ಲ. ಯಾಕಂತಂದರೆ ನಾನು ಮೊದಲೇ ಹೇಳಿದ ಹಾಗೆ 1000 ಸಬ್ಸ್ಕ್ರೈಬರ್ಸ್ ಇರಬೇಕು, ಹಾಗೆ 4000 ಗಂಟೆ ವಾಚಿಂಗ್ ಅವರ್ ಇರಬೇಕು. ನಾನು ಇವೆರಡನ್ನೂ ಸಹ ಇನ್ನೂ ಕಂಪ್ಲೀಟ್ ಮಾಡಿಲ್ಲ. ಆ ಒಂದು ಕಾರಣಕ್ಕೋಸ್ಕರ ನನಗೆ ಇನ್ನೂ ದುಡ್ಡು ಬಂದಿಲ್ಲ, ಬರ್ತಾನೂ ಇಲ್ಲ, ಸದ್ಯಕ್ಕೆ ಅದು ಬರೋದು ಇಲ್ಲ. ಯಾಕಂತಂದರೆ ಹೇಳಿದ್ನಲ್ಲ, ವಾಚಿಂಗ್ ಟೈಮ್ ಅದು ಕಂಪ್ಲೀಟ್ ಆಗಬೇಕು 4000, ಅದಿನ್ನೂ ಆಗಿಲ್ಲ. ಮತ್ತು ಇನ್ನೊಂದೇನಪ್ಪ ಅಂತಂದರೆ, ನನ್ನ ಹಾಗೆ ದಯವಿಟ್ಟು ಯಾರಾದರೂ ನಾನು ಈ ಒಂದು ವಿಡಿಯೋನ ನೋಡಿ ನಾನು youtub ಮಾಡ್ತೀನಿ ಅಂತ ಅನ್ನೋರು ಖಂಡಿತವಾಗ್ಲೂ ನನ್ನ ಹಾಗೆ ದಯಮಾಡಿ ಅಮಾವಾಸ್ಯೆಗೊಂದು ಹುಣ್ಣಿಮೆಗೊಂದು ವೀಡಿಯೋಗಳನ್ನ ಹಾಕಕ್ಕೆ ಹೋಗ್ಬೇಡಿ. ಡೈಲಿ ವೀಡಿಯೋಗಳನ್ನ ಹಾಕಬೇಕು. ಆವಾಗಿದ್ದರೆ ಮಾತ್ರ ನಿಮಗೆ ಫಾಲೋವರ್ಸ್ಗಳು ಜಾಸ್ತಿ ಆಗ್ತಾ ಹೋಗುತ್ತೆ, ಹಾಗೆ ವ್ಯೂಸ್ಗಳು ಸಹ ಜಾಸ್ತಿ ಆಗ್ತಾ ಹೋಗುತ್ತೆ. ಆ ಒಂದು ಕಾರಣಕ್ಕೋಸ್ಕರ ಹೇಳ್ತಾ ಇದ್ದೀನಿ ಅಷ್ಟೇ. ಖಂಡಿತವಾಗ್ಲೂ ನೀವು ಸಹ youtub ಲ್ಲಿ ದುಡ್ಡನ್ನು ಮಾಡ್ಬೋದು. ನೀವು ಸಹ youtub ನ್ನು ಮಾಡಿ ಖಂಡಿತವಾಗ್ಲೂ ಒಳ್ಳೆಯದಾಗಲಿ ಅಂತ ನಾನು ನಿಮಗೆ ಆಶಿಸ್ತೀನಿ ಅಂತ ಹೇಳ್ತಾ ನಮ್ಮ ಇವತ್ತಿನ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಇನ್ಫಾರ್ಮೇಷನ್ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿ ತನಕ ಟೇಕ್ ಕೇರ್.